ನಮಸ್ಕಾರ. ಧರ್ಮ ಅಂದ್ರೆ ಏನು? ಧರ್ಮ ಏನ ವಿಭೂತಿ ಧರ್ಮನ, ಕುಂಕುಮ ಧರ್ಮನ, ಧರ್ಮ ಎದಕ್ಕಂದರೆ? ಶ್ರಾವಣ ಮಾಸ ಇವತ್ತು ಹರ್ ವ್ಯಕ್ತಿ ಶ್ರಾವಣ ಮಾಸ ಮಾಡ್ದ, ಹರ್ ವ್ಯಕ್ತಿ ಶ್ರಾವಣ ಮಾಡ್ದ, ಎಲ್ಲರಿಗೂ ಒಂದು ಆನಂದ ಖುಷಿ ಓಕೆ. ಬಟ್ ಧರ್ಮ ಅರ್ಥಾತ್ ನಾವು ರಾಮಾಯಣ ಒಳಗೆ ಆಗಿಲ್ಲ ಅಂದ್ರೆ ರಾಮ ನಾಮ ಶಬ್ದ ತಗೊಳೋದು ಮತ್ಲಬಿಲ್ಲ. ರಾಮನಾಮ ಶಬ್ದ ತಗೋ ಓಕೆ, ಬಟ್ ಒಳಗೆ ರಾಮನಾಮ ಕೆಲಸ ನಾ ರಾಮ ರಾಮಾಯಣ ಆಗ್ಬೇಕಾಗ್ಯದ. ಯಾವಾಗ ರಾಮ ಇರ್ತದೋ ಜೀವನದೊಳಗೆ ಜೀವನ ಧನ್ಯ ಎಲ್ಲ ಸಾಧ್ಯದ. ಯಾಕಂದ್ರೆ ಮಾತೇ ಬೇರೆ, ಕರ್ಮೇ ಬೇರೆ. ಮಾತಿಗೆ ಹೇಳೋದಕ್ಕೆ ಮಾಡೋದಕ್ಕೆ ಭಾಳ ಫರಕ್ ಅದ. ಅರ್ಥಾತ್ ಇವತ್ತು ಹರ್ ಊರಾಗ ಹರ್ ಹರ್ ಜಾಗದಾಗಲಿ ಇವತ್ತು ನಾ ಅಂಬ ಮಾತು ನಿಮ್ಗೆ ಭಾಳ ತಪ್ಪು ಕಾಣಿಸ್ತದೆ ಬಳಿಕಂದ್ರೆ ಇದು ಭಾಳ ಸತ್ಯ ಮಾತದ. ಇವತ್ತು ಇವತ್ತು ರಾಮಾಯಣ ಆಗಲಿ, ಮಹಾಭಾರತ ಆಗಲಿ, ಪುರಾಣ ಯಾವ ಭೀ ಪುರಾಣ ಇರ್ತೀವಿ. ಪುರಾಣ ಓದೋ ಸಮಯಾಗ ಒಂದು ತಿಂಗಳು ಅಭ್ಯಾಸ ಇರ್ತದೆ, ಒಂದು ತಿಂಗಳು ಸರ್ಚ್ ಇರ್ತದೆ. ಅದು. ಅದು ಸರ್ಚ್ ಮಾಡಿದಾಗ ಹರ್ ವ್ಯಕ್ತಿಗೆ ಬೀಸ್ ಯಾರು ದಿನ ಸಾಸೆ ಆಡ್ಸೆ ದಿನ ಸಾಡ್ಸೆ ಆಡ್ಸಿ ಕೊಡಬೇಕು. ಲಾಸ್ಟ್ ಅದು ಹೊದಿಕೆ ಮಾಡಬೇಕು. ಹೊದಿಕೆ ಅರ್ಥಾತ್ ಇಸ್ಲಾಂ ಧರ್ಮ ನೋಡ್ರಿ, ಇಸ್ಲಾಂ ಧರ್ಮದಾಗ ಒಂದು ಮನೆ ಹುಡುಗ ಸ ಪ್ರಚಾರ ಮಾಡಕ್ಕೆ ಹೋಯ್ತಾನದ. ಆ ಹೋಗೋ ವ್ಯಕ್ತಿಗೆ ನಾ ಯಾರು ರೊಕ್ಕ ತಗೊಂಬಲ್ಲ, ಯಾರು ತಗೊಂಬಲ್ಲ, ತನ್ನ ಮನೆ ಖರ್ ಖರ್ಚು ಮಾಡಿ, ತನ್ನ ರೊಕ್ಕ ಖರ್ಚು ಮಾಡಿ ಪ್ರಚಾರ ಮಾಡಿ ಬರ್ತಾರೆ ಮನೆಗೆ. ಒಂದು ರೂಪಾಯಿ ಯಾರಿಗಿಲ್ಲ. ಅದ್ರ ಇವತ್ತು ಸನಾತನ ಧರ್ಮದೊಳಗೆ ಈ ಇಸ್ತಿಗೆ ಬಂದದ ಕೇಳಿದ್ರೆ ಅದು ಪೂರ ಬರ್ಬದಕ್ಕೆ ಬಂದದ. ಯಾಕಂತ ಕೇಳಿದ್ರೆ ಇವತ್ತು ನಾವು ಒಂದು ತಿಂಗಳು ಮಾಡಿದವನಿಗೆ ಪಂದ್ರ ಬೀಸ್ ರೂಪಾಯಿ ಪಗಾರ ಪಗಾರ ಬೇಕು, ಮತ್ತು ಆನಂತರ ಹೆಂಡ್ರ ಮಕ್ಕಳು ಸೀರೆ ಬೇಕು, ಪೋಲ್ಕ ಬೇಕು, ಆ ಹೊದಿಕೆ ಬೇಕು. ಇದೇನಿಲ್ಲ ನಮ್ಮ ಮೆರಡ್ ಮೆರ್ಬನಿ ಮಾಡಕ್ಕೆ ಬಂದವು, ಧರ್ಮ ಇಕ್ಲ ಬಂದಿಲ್ಲ ಅದು. ಯಾಕಂತ ಕೇಳಿದ್ರೆ ಧರ್ಮ ಮತ್ತು ಇದು ಭಾಳ ಒಂದು ಹೇಳಪತ್ತೆ ಕುಳ್ದೋದ್ರೆ ಮಾ ಇಲ್ಲಿ ಚೇಂಜ್ ಆಗ್ಲಕ್ಕ ಸಾಧ್ಯ ಇಲ್ಲ. ಇವತ್ತು ಹರ ವ್ಯಕ್ತಿ ಹಿಂಗೆ ಬೇಕಂತ ಕೇಳಿದ್ರೆ ಇವತ್ತು ನಮ್ಮ ಎಲ್ಲರ ತಲೆಗೂ ಕುಂತದ. ಬರೇ ವಿಭೂತಿ ಹಚ್ಕೊರು, ಗಂಧ ಹಚ್ಕೊರು ಹೋಗ್ರಿ, ಮಾತು ಮುಗಿತು. ಸೀತಾರಾಮ ಏನದ, ಲಕ್ಷ್ಮಣ ಲಕ್ಷ್ಮಣ ಏನದ, ಮಹಾಭಾರತದ ಅರ್ಜುನ ಹೊಡೆದ, ಎಲ್ಲರಿಗೂ ಖುನದ. ನಮಗೊಂದು ಹ್ಯಾಬಿಟ್ ಬಿದ್ದು, ನಮ್ಗೆ ಗಾಟಿ ಬಿದ್ದು. ಕುರಿಗಳು ಹ್ಯಾಂಗೋ ಒಂದು ಬಿತ್ತು ನೀರಾಗ ಅಂದ್ರೆ ಎಲ್ಲ ಬೀಳ್ತಾವೆ. ಜನ್ಮ ಸಾರ್ಥಕ ಮಾಡ್ಬೇಕಾದ್ರೆ ಸೋಂಚ್ ಮಾಡಿ, ಜನ್ಮ ಸಾರ್ಥಕ ಮಾಡೋದು ಸೋಂಚ್ ಮಾಡಿ. ನಾ ಏನು ಮಾಡಲಿ ಏನಿಲ್ಲ, ನಮ್ಮ ಖಾನ್ದಾನ್ ನೋಡಿ ಪೂರಾ ರಾಮಾಯಣ ಮಹಾಭಾರತ ನೋಡ್ತಾ ಬಳಿಕ ನಮಗೆ ಏನು ಚೇಂಜ್ ಆಗಿಲ್ಲ. ನಮ್ಮ ಮನ್ಯಾಗ ಶಾಂತಿ ಬಂದ, ತೃಪ್ತಿ ಬಂದಿಲ್ಲ, ಮತ್ತು ಹೆಂಗೆ ಬರ್ತದೆ? ನಾವು ಏನು ಮಾಡಿದ್ರು ಅವ ಇಲ್ಲಿ ಈ ಸನಾತನ ಧರ್ಮದ ಭಾಳ ಶಾಂತಿ ಆನಂದ ತೃಪ್ತಿ ಆದ ಬಳಿಕ ಅಂದ್ರೆ ಸ್ವಲ್ಪ ಭಾಳ ಚಂದಾಗಿ ತಿಳ್ಕೊಂಡು ನೋಡ್ಬೇಕು. ಇವತ್ತು ನಾವು ಧರ್ಮದ ಅವ್ರು ಹೆಂಗೆ ಕೇಳ್ತಾನೋ ಹಂಗೆ ಕೇಳ್ತೇವೆ, ಅದು ಕೇಳಕ್ಕೆ ಹೋಗ್ಬೇಡ್ರಿ. ಧ ಕರ್ಮ ಹತ್ತದ ಮಾಡಿರಿ. ಕರ್ಮ ಕರ್ಮದ ಭಗವಂತನ ಕೇಳದ ಪರಮಾತ್ಮ ಇಲ್ಲ. ಕೇಳಿದ ತಕ್ಕ ನಮ್ಮ ಜೀವನದಾಗ ಆ ಕರ್ಮ ಮಾಡ್ರಿ. ಕೇಳೋದು ಬಿಲ್ ನಮ್ಗೆ ಕೇಳೋದ ಬಳಿಕ ಅಂದ್ರೆ ಪಾಸ್ ಮಾಡೋದು, ಕೇಳೋದು ಬಿಟ್ಕೊಡೋದು. ಇವತ್ತು ಹೇಳೋ ಇಲ್ಲಿ ಕಳ್ ಕಳ್ಳನ ಫಸ್ಟು, ಆಮೇಲೆ ಸೆಕೆಂಡ್ ಇಲ್ಲಿ ಕೇಳೋ ಹೇಳೋನೇ ಇಲ್ಲಿ ಹಂಗಿದ್ರ ಮೇಲೆ ಕೇಳೋನಿಗೆ ಏನಾಯ್ತದ, ಏನು ಮತ್ಲಬಿಲ್ಲ. ಹೇಳೋನು ಆ ತತ್ವ ಇಲ್ಲಿ, ಅಲ್ಲಿ ಕೇಳೋನಿಗೆ ಆ ತತ್ವ ಪ್ರಾಪ್ತಿ ಆಯ್ತದ. ಯಾಕಂದ್ರೆ ಸ್ವಾಮಿ ವಿವೇಕಾನಂದರು <clears throat> ಯಾವಾಗ ರಾಮಕೃಷ್ಣ ಪರಮಹಂಸ ದರ್ಶನ ಮಾಡಕ್ಕೆ ಹೋಗಿರೋ, ಅವ್ರ ಹಸ್ತಕಲ್ಲಿ ಮಸ್ತಕ ಬಿದ್ದ ಮೇಲೆ ಇವ್ರ ಮಸ್ತಕ ಬರೋ ಚೇಂಜ್ ಆಗಿತ್ತು, ಜೀವನ ಧನ್ಯ ಆಗಿತ್ತು, ಜೀವನ ಪ್ರಾರಂಭ ಸನ್ಯಾಸಿ ಆದರು. ಹಂಗೆ ಹೇಳೋ ವ್ಯಕ್ತಿನೂ ಹಂಗೆ ರೀ, ನೋಡಕ್ಕೆ ಬೇಕಾಗಿಲ್ಲ, ಮಾತನ್ನ ಏನು ನೋಡೋದಿಲ್ಲ, ಮಾತು ಏನು ಭೀ ಮಾತು ಯಾರು ಭೀ ಆಡ್ಬೋದು. ಇವತ್ತು ಧರ್ಮ ಮತ್ತು ಇದು ಭಾಳ ತಿಳ್ಕೊಬೇಕಾಗ್ಯದ, ಭಾಳ ತಿಳಿ ನೋಡ್ಬೇಕಾಗ್ಯದ. ಧರ್ಮ ತಿಳ್ಕೊಂಡು ನಾವು ಜೀವನದಾಗ ಇರ್ತೇವೆ. ಧರ್ಮ ಇವು ಮುಖಾಂತರ ಒಂದು ಹೇಳೋ ಮುಖಾಂತರ ಬೇಡ, ಜೀವನಕ್ಕೆ ಜೀವನ ಧನ್ಯ ಆಗ ಧರ್ಮ. ಧರ್ಮ ಅಂತ ಭಾಳ ಇಷ್ಟದ. ಧರ್ಮದ ಎಷ್ಟು ನಮ್ಮ ಉಮ್ಮರದು ನಮ್ಮ ಧರ್ಮದ ಬಗ್ಗೆ ಹೇಳೋದಾಗಲ್ಲ. ಹರ್ ವ್ಯಕ್ತಿ ಹರ್ ವ್ಯಕ್ತಿ ಕುಚ್ पाने के लिए कुछ होना पड़ता ಜೀವನದಾಗ ಭಾಳ ತ್ಯಾಗ ಮಾಡ್ಬೇಕಾಗ್ಯದ. ಮಾತಿನ ಏನಾಗಲ್ಲ, ಕರ್ಮದಾಗ ಆಗ್ಯದ. ನೀವು ಇಕ್ಬೇಕು, ಧರ್ಮನೂ ಇಕ್ಬೇಕು. ಇವತ್ತು ಹಿಂದೂಸ್ತಾನ್ದಾಗ ಹರ್ ವ್ಯಕ್ತಿ ಹರ್ ವ್ಯಕ್ತಿ ರೊಕ್ಕ ಇಲ್ಲದೆ ಲೆಕ್ಕ ಇಲ್ಲ. ರೊಕ್ಕಕ್ಕೆ ಯಾವ ಮಾಡ್ತಾನೋ ಅವ ಅವನಂಥ ದಲಾಲ ಯಾವಿಲ್ಲ. ಜೀವನದಾಗ ಭಾಳ ಧರ್ಮ ಇಕ್ಲಕ್ಕ ಒಂದು ಸ ಒಂದು ಸನ್ಯಾಸಿ ಸಾಧುಗಳು ಅವ ಜೀವನ ಭಾಳ ದೊಡ್ಡದ, ಅವ್ರ ತ್ಯಾಗ ಭಾಳ ಅದ. ಅಂಥ ತ್ಯಾಗಿ ಬಿಟ್ಟು ನಾವು ಜೀವನದಾಗ ಮಾತೇ ಹುಚ್ಚಾಗಿದ್ದೇವೆ. ಸ್ವಲ್ಪ ಎಚ್ಚರಿಕೆ ಆಗ್ರಿ, ತಿಳಿದು ನೋಡ್ರಿ. ನಮಸ್ಕಾರ.